ಕೇಂದ್ರದ ಬಿಜೆಪಿ ನಾಯಕರೇ, ಏನ್ ಸರ್ ಮದ್ದೂರ್ಗೆ ಹೋಗಿ ಪಾಕಿಸ್ತಾನನ ಬೈದ್ ಬಂದ್ರಿ ಅಲ್ವಾ ನೀವೆಲ್ಲ? ನಿನ್ನೆ ಡೊನಾಲ್ಡ್ ಟ್ರಂಪ್ ಅವರು ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಲಿಸಿದ್ದೆ ನಾನು ಅಂತ ಡೊನಾಲ್ಡ್ ಟ್ರಂಪ್ ಅವರು ಯುನೈಟೆಡ್ ನೇಷನ್ಸ್ನ ಜನರಲ್ ಅಸೆಂಬ್ಲಿಯಲ್ಲಿ ಓಪನ್ ಆಗಿ ಹೇಳಿದ್ದಾರೆ, ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಲಿಸಿದ್ದೀನಿ ನಾನು, ಆ ಕಾರಣಕ್ಕೆ ನನಗೆ ನೊಬೆಲ್ ಪ್ರೈಸು ನೀವು ಕೊಡಬೇಕು ಅಂತ ಡೊನಾಲ್ಡ್ ಟ್ರಂಪ್ ನೂರ ತೊಂಬತ್ಮೂರು ದೇಶಗಳ ಮುಖ್ಯಸ್ಥರ ಮುಂದೆ, ಯುನೈಟೆಡ್ ನೇಷನ್ಸ್ಗೆ ನೂರ ತೊಂಬತ್ಮೂರು ದೇಶಗಳು ಮೆಂಬರ್ಸ್ ಇದ್ದಾರೆ ಸರ್. ಇನ್ ಎರಡು ಕಂಟ್ರೀಸು, ವ್ಯಾಟಿಕನ್ ಸಿಟಿ ಮತ್ತೆ ಪ್ಯಾಲಿಸ್ಟೈನು, ಇವರಿಬ್ಬರಿಗೂ ಅಬ್ಸರ್ವರ್ ಸ್ಟೇಟಸ್ ಕೊಟ್ಟಿದ್ದೀವಿ. ಅಂದ್ರೆ one ninety three plus two ಇವೆರಡಕ್ಕೂ observer status. ನೂರ ತೊಂಬತ್ಮೂರು ಕಂಟ್ರೀಸ್ ಮುಂದೆ ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಲಿಸಿದ್ದು ನಾನೇ ಅಂತ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳಿದ್ರು. ಯಾಕೆ ಬಿಜೆಪಿ ಅವ್ರು ರಿಯಾಕ್ಟ್ ಮಾಡ್ತಿಲ್ಲ? ಡೊನಾಲ್ಡ್ ಟ್ರಂಪ್ ನಿಲ್ಲಿಸ್ಬೇಕಾ ಸರ್ ಇಂಡಿಯಾ ಪಾಕಿಸ್ತಾನ್ ವಾರ್ನ? ಪಾಕಿಸ್ತಾನ್ನ ಉಡಾಯಿಸಿ ಅಂತ ದೇಶ ಎಲ್ಲ ನಿಮ್ ಜೊತೆ ನಿಲ್ತಾ ಇಲ್ವಾ ನರೇಂದ್ರ ಮೋದಿ ಅವರೇ ಮತ್ತೆ ಕೇಂದ್ರದ ಬಿಜೆಪಿ ನಾಯಕರೇ? ಆಪರೇಷನ್ ಸಿಂಧೂರ್ಗೆ ಎಲ್ಲರೂ ಸಹಕಾರ ಕೊಟ್ವಲ್ಲ, ಯಾಕೆ ನಿಲ್ಸಿದ್ರಿ? ಇಪ್ಪತ್ತಾರು ಜನ ಜೀವ ಕಳ್ಕೊಂಡ್ರಲ್ಲ, ಬಹಳಷ್ಟು ಜನ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸೋಯ್ತಲ್ಲ, ಅದಕ್ಕೆ ಗೌರವ ಇಲ್ವಾ? ಬಿಜೆಪಿ ಅವರೇ, ನಿಮ್ ಕೈಯಲ್ಲಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚು ನಿಲ್ಸೋ ಯೋಗ್ಯತೆ ಇಲ್ಲ. ಇಂಡಿಯಾ ಪಾಕಿಸ್ತಾನ್ ವಾರ್ನ ಡೊನಾಲ್ಡ್ ಟ್ರಂಪ್ ನಿಲ್ಸಿದ್ರಂತೆ. ಎದೆಗಾರಿಕೆ ಎಲ್ಲೋಯ್ತು ಸರ್ ಬಿಜೆಪಿ ಅವ್ರಿಗೆ? ಧೈರ್ಯವಂತಿಕೆ ಸೂಸೈಡ್ ಮಾಡ್ಕೊಂಡು ಎಷ್ಟು ದಿನ ಆಯ್ತು ಸರ್? ಯಾವ ಧೈರ್ಯ ಇಲ್ಲ. ಡೆಲ್ಲಿಯಲ್ಲಿ ಗುಂಡಿಗಳು ಮುಚ್ಚಕ್ಕಾಗ್ತಿಲ್ಲ ಬಿಜೆಪಿ ಅವ್ರ ಕೈಯಲ್ಲಿ. ನಿಮ್ Delhi P W D minister ಮನೆ ರೋಡಲ್ಲಿರೋ ಗುಂಡಿ ಯಾವಾಗ ಮುಚ್ತಾರೋ ಕೇಳಕ್ ಕೇಳಿ. ಓಲ್ಡ್ ರಾಜೇಂದರ್ ನಗರಲ್ಲಿ ಗುಂಡಿಗಳು ನೂರಾರು ಇದಾವೆ, ಮುಖರ್ಜಿ ನಗರಲ್ಲಿ ನೂರಾರು ಪಾಟ್ಹೋಲ್ಸ್ ಇದಾವೆ, ನೆಹರು ವಿಹಾರಲ್ಲಿ ಇದಾವೆ. ಈ ಎಲ್ಲಾ ಏರಿಯಾಗೂ ನಿಮ್ಮ ಡೆಲ್ಲಿ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ನ ಹೋಗ್ ಬರಕ್ ಕೇಳಿ ಸರ್. ಅಷ್ಟು ಬೇಡ ಸರ್, ಡೆಲ್ಲಿ ಮುಖ್ಯಮಂತ್ರಿ ಅವರು ಇದಾರ ಮೇಡಮ್ ಅವರು, ಅವ್ರ ಮನೆ ರಸ್ತೆ ಆ ಕಡೆ ಈ ಕಡೆ ರಸ್ತೆಗಳಲ್ಲಿ ಎಷ್ಟು ಗುಂಡಿಗಳಿದೆ ನೋಡಕ್ ಕೇಳಿ ಸರ್. ಯಾರೋ ವಿ I Ps celebrities ಓಡಾಡೋ ರೋಡಲ್ಲಿ ಗುಂಡಿಗಳು ಮುಚ್ಚಿಬಿಟ್ಟು ಡೆಲ್ಲಿ ಇಂಟೀರಿಯರ್ ಡೆಲ್ಲಿ ಇಂಟೀರಿಯರ್ ಅಲ್ಲಿ ಸಾವಿರಾರು ಗುಂಡಿಗಳು ಇವತ್ತಿಗೂ ಇದೆ. Model Town phase one, Model Town phase two, Model Town phase three, Mukherjee Nagar, Nehru Vihar, Old Rajinder Nagar, Karol Bagh, ಇಲ್ಲೆಲ್ಲ ಸಾವಿರಾರು ಗುಂಡಿಗಳು ಯಾವಾಗ ಮುಚ್ತೀರಾ ಸರ್? ಬಿಜೆಪಿ ಸರ್ಕಾರ ಇರೋದು ಕೇಂದ್ರದಲ್ಲಿ ಬಿಜೆಪಿ, ಡೆಲ್ಲಿಯಲ್ಲಿ ಬಿಜೆಪಿ, ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ. ಅವ್ರು ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಗುಂಡಿ ಮುಚ್ಚೋ ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಇಶ್ಯೂ ರೈಸ್ ಮಾಡ್ತಾರೆ.
ನಾನು ಮತ್ತೊಮ್ಮೆ ಮಗದೊಮ್ಮೆ ಕೇಳಕ್ ಇಷ್ಟಪಡ್ತೀನಿ, ಡೊನಾಲ್ಡ್ ಟ್ರಂಪ್ ಹೇಳಿರೋ ಸ್ಟೇಟ್ಮೆಂಟ್ಗೆ ರೀಪ್ಲೇ ಕೊಡೋ ತಾಕತ್ತು ಕೇಂದ್ರದ ಬಿಜೆಪಿ ನಾಯಕರಿಗಿದೆಯಾ? ಇಂಡಿಯಾ ಪಾಕಿಸ್ತಾನ್ ವಾರ್ ನಿಲ್ಸಿದ್ ಯಾರು? ಡೊನಾಲ್ಡ್ ಟ್ರಂಪ್ ನಿಲ್ಸಿದ್ದಾರೆ ಅಂತ ಓಪನ್ ಆಗಿ ಹೇಳಿದ್ದಾರೆ. ದಮ್ಮಿದ್ರೆ ಕೌಂಟರ್ ಮಾಡಕ್ ಹೇಳಿ ಬಿಜೆಪಿ ಅವ್ರನ್ನ ಸರ್.
ಸರ್, ಇವತ್ತು ಬಿಜೆಪಿಯವರು ರಾಜ್ಯಾದ್ಯಂತ ರಸ್ತೆ ಗುಂಡಿ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಅವರೇ ಸ್ವತಃ ಗುಂಡಿಯನ್ನು ಮುಚ್ತಾ ಇದ್ದಾರೆ.
ಮತ್ತೆ ಅವೈಜ್ಞಾನಿಕವಾಗಿ ಗುಂಡಿಗಳನ್ನು ಮುಚ್ಚುವಂಥ ಕೆಲಸವನ್ನ ಜಿ ಬಿ ಅಧಿಕಾರಿಗಳು ಮಾಡ್ತಾರೆ.
ಸರ್ ಸರ್ ಇವ್ರ ಸರ್ಕಾರ ಇತ್ತಲ್ಲ ಬಿಜೆಪಿ, ಇವರು ಅವೈಜ್ಞಾನಿಕವಾಗಿ ರಸ್ತೆ ಆಗಿರೋದಕ್ಕೆ ಅದು ಗುಂಡಿಗಳು ಬಿದ್ದಿರೋದು ಸರ್. ಬಿಜೆಪಿ ಅವ್ರು ನೀವೇ ಅಲ್ವಾ ಸರ್ ರೂಲ್ ಮಾಡಿದ್ದು? ನಮ್ಮ ಹತ್ರ ಒಂದು ಹತ್ತೊಂಬತ್ತು ಜನ ಎಮ್ ಎಲ್ ಎಗಳನ್ನ ತಗೊಂಡೋಗಿ ಅಕ್ರಮವಾಗಿ ಸರ್ಕಾರನ ರಚಿಸಿ ನಾಲ್ಕು ವರ್ಷ ನೀವೇನ್ ಕಡ್ದು ಕಟ್ಟೆ ಹಾಕಿದ್ರಿ ಸರ್? ನಾಲ್ಕು ವರ್ಷ ನೀವೇ ಇದ್ದಿತ್ತಾನೆ, ಬೆಂಗಳೂರು ನಿಮ್ ಕಂಟ್ರೋಲಲ್ಲಿ ಇತ್ತು ತಾನೆ. ವಿಜೇಂದ್ರಣ್ಣ ತಮ್ಮ ತಂದೆಯವರು ಮುಖ್ಯಮಂತ್ರಿ ಆಗಿದ್ರಲ್ಲಣ್ಣ, ಆವಾಗ್ಲ ಗುಂಡಿಗಳ ಮೇಲೆ ಪ್ರೀತಿ ಇರ್ಲಿಲ್ವಾ ಏನ್ ನಿಮ್ಗೆ? ಅಶೋಕಣ್ಣ ನೀವೆಲ್ಲಾ ಖಾತೆಗಳು ನಿರ್ವಹಿಸಿದ್ರಿ. ಯಾಕೆಂದ್ರೆ ಬಿಜೆಪಿ ಮನೆಯಲ್ಲೇ ಗುಂಡಿ ಬಿದ್ದಿದೆ. ಅವ್ರ ಪಾಪ ಆ ಗುಂಡಿಗಳನ್ನ ನಾವೆಲ್ಲ ಓಪನ್ ಮಾಡ್ತೀವೋ ಅಂತ ರಸ್ತೆಯಲ್ಲಿರೋ ಗುಂಡಿಗಳು ನೋಡ್ತಾ ಇದ್ದಾರೆ.
ಯಾವ ತರ ಸರ್ ಬಿಜೆಪಿ ಗುಂಡಿ ಬಿದ್ದಿದೆ?
ಅದೇ ಅವ್ರವ್ರ ಕಿತ್ತಾಟ. ಅಶೋಕ್ ಅಣ್ಣನ ಚೇರ್ ಮೇಲೆ ಸುನೀಲ್ ಅಣ್ಣ ಗುಂಡಿ ಹಾಕ್ತಾ ಇದ್ದಾನೆ, ನಮ್ಮ ವಿಜೇಂದ್ರ ಅಣ್ಣ ಚೇರ್ ಮೇಲೆ ಸೋಮಣ್ಣ ಅವ್ರು ಗುಂಡಿ ಮಾಡ್ತಾ ಇದ್ದಾರೆ, ಮತ್ತೆ ಅವರು ಬಂದು ಮುಚ್ಕೊಂತಾರೆ ಅವರೆಲ್ಲ. ಸೊ ಇನ್ನು ಒಂದಾರು ತಿಂಗಳಲ್ಲಿ ಬಿಜೆಪಿಯಲ್ಲಿ ಕ್ಷಿಪ್ರ ಕ್ರಾಂತಿ ನಡೆಯುತ್ತೆ.
ಭವಿಷ್ಯ ಸರ್.
ಆ, ನಾನು ಆರ್ ಅಶೋಕ್ ಅಣ್ಣ ಅಂತ ಇನ್ಸ್ಪೈರ್ ಆಗಿದ್ದೀನಿ. ಮೊನ್ನೆ ಪದ್ಮನಾಭ ನಗರಕ್ಕೆ ಹೋಗಿದ್ದೆ, ಅಲ್ಲಿ ದೊಡ್ಡದಾಗಿ ಒಂದು ಬೋರ್ಡ್ ನೋಡಿದೆ, ಆರ್ ಅಶೋಕ್ ಜ್ಯೋತಿಷಾಲಯ ಅಂತ. ಅವ್ರ ಫೋಟೋ ಇತ್ತು, ಅಶೋಕ್ ಬಾಬಾ ಅಂತ. ಆ ಫೋಟೋ ನೋಡಿದ್ಮೇಲೆ ನನಗೆ ಸ್ವಲ್ಪ ಜ್ಞಾನೋದಯ ಆಯ್ತು, ಅಶೋಕ್ ಅಣ್ಣ ಭವಿಷ್ಯ ಹೇಳೋದ್ರಿಂದ ನಾನು ಹೇಳೋಣ ಅಂತ. ಸೊ ಕರ್ನಾಟಕದ ಜನತೆಗೆ ಒಂದು ಮತ್ತೊಂದು ಅನೌನ್ಸ್ಮೆಂಟು, ತಮ್ಗೆ ಏನಾದರೂ ಲೈಫಲ್ಲಿ ಕಿತ್ತೋಗೋ ಐಡಿಯಾ ಬೇಕು ಅಂದ್ರೆ ಒಮ್ಮೆ ಭೇಟಿ ಕೊಡಿ ಆರ್ ಅಶೋಕ್ ಜ್ಯೋತಿಷಾಲಯ, Padmanabhanagar. Thank you sir.
ಅಲ್ಲ ಸರ್, ಎರಡೂ ಪಕ್ಷದಲ್ಲಿ ಜ್ಯೋತಿಷಿ ಹೇಳೋದು ಕಾರ್ಯ ನಿರಂತರವಾಗಿ ಸಾಗ್ತಾ ಇತ್ತಲ್ಲ. ಈಗ ನಿಮ್ಮ ಮೇಲೆ ಅವರು ಹೇಳ್ತಾ ಇದ್ದಾರೆ D C M C M ಕುರ್ಚಿ ಕಿತ್ತಾಟ, ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹಾ,
ನಿಮ್ಮ ಮಾಜಿ ಸಚಿವರು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ.
ನಮ್ಮಲ್ಲಿ ನಮ್ಮಲ್ಲಿ ಏನ್ ಕ್ರಾಂತಿ ಆಗುತ್ತೆ ಗೊತ್ತಾ? ಅಭಿವೃದ್ಧಿಯ ಕ್ರಾಂತಿ, ಬಡವರನ್ನ ಶ್ರೀಮಂತರನ್ನಾಗಿ ಮಾಡೋ ಕ್ರಾಂತಿ, ಶೈಕ್ಷಣಿಕ ಕ್ರಾಂತಿ, ಉದ್ಯೋಗ ಕ್ರಾಂತಿ, ಇಂಥ ಕ್ರಾಂತಿಯಲ್ಲಿ ನಾವು ತೊಡಗಿದ್ದೀವಿ. ಪಾಪ ಅವ್ರ ಪ್ರಕಾರ ಕ್ರಾಂತಿ ಅಂದ್ರೆ ಏನೋ ನನಗೆ ಗೊತ್ತಿಲ್ಲ ಬಿಜೆಪಿ ಅವರಲ್ಲಿ. ಬಟ್ ನಾನು ಮತ್ತೊಮ್ಮೆ ಅಶೋಕಣ್ಣ ಅವ್ರನ್ನ ಕೇಳ್ತೀನಿ. ಅಶೋಕಣ್ಣ, ಡೆಲ್ಲಿಯಲ್ಲಿ ಮೂರ್ ಸಾವಿರದ ನಾನ್ನೂರು ಹೋಲ್ಸ್ ಇದೆ ಅಂತ, ಪ್ಯಾಟ್ ಹೋಲ್ಸ್ ಇದೆ ಅಂತ ಅವರು Delhi P W D minister ಹೇಳಿದ್ದಾರೆ. ಅದು ಕಾಣಿಸ್ತಿಲ್ವಣ್ಣ ನಿಮಗೆ ಜಾತಕದಲ್ಲಿ?
ಸರ್, ನೀವು ಡೆಲ್ಲಿ ಅಲ್ಲ ಸರ್, ಡೆಲ್ಲಿ ಬಿಡಿ, ಬೆಂಗಳೂರು ಬಗ್ಗೆ ಕೇಳ್ತಿರೋದು.
ಹ್ಮ್
ನೀವ್ ಯಾಕೆ ಪ್ರತಿ ಸರ್ತಿನೂ ಏನಾದ್ರೆ ಬಿಜೆಪಿ ಅಲಿಗೇಷನ್ ಮಾಡಿದ್ರೆ ಬೇರೆ ರಾಜ್ಯದ ಹೇಳ್ತೀರಾ? ಈಗ ಬೆಂಗಳೂರಲ್ಲಿ ಗುಂಡಿ ಇಲ್ವಾ? ನೀವು ಅದನ್ನ ಮುಚ್ಚಿ ಅದನ್ನ ಕೇಳ್ಬೇಕಲ್ವಾ ನೀವು?
ಈಗ ನೀವು ಡೆಲ್ಲಿದ ಯಾಕೆ ಮಾತಾಡಿದ್ರಿ ಅಂದ್ರಿ?
ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಚರ್ಚೆ ಸ್ಟಾರ್ಟ್ ಆಗಿದ್ದು ಡೆಲ್ಲಿ ಗೊತ್ತಾ ಸರ್?
ಓ ಈಗ ಇಲ್ಲಿ ಸರ್, ಇಲ್ಲಿ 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 ಬಿಟ್ಟು ಹೋಗ್ತೀವಿ ಅಂತ ಹಾಕಿದವ್ರು ಯಾರು? ಇಲ್ಲಿ ಟ್ವೀಟ್ ಮಾಡಿದ್ದಾರೆ ಯಾರೋ ಕಂಪನಿ ಸಿಇಒ ಅಲ್ವಾ? ನೀವು ಅದನ್ನ ಮುಚ್ಬಿಟ್ಟು ಹೇಳ್ಬೇಕೆ ವಿನಃ ನೀವು ಪ್ರತಿಯೊಂದಕ್ಕೂ ಅಲ್ಲಿ ಮುಚ್ಚಿ ಅಲ್ಲಿ ಮುಚ್ಚಿ ಅಂದ್ರೆ ಅವ್ರು ಮುಚ್ಚಿಲ್ಲ ಅಂತಾನೆ ತಾನೇ ಅವ್ರನ್ನ ವಿರೋಧ ಪಕ್ಷದಲ್ಲಿ ಕೂರಿಸಿದ ಜನ.
ನಿಮ್ಮನ್ನು ಹಂಗೆ ಕೂರಿಸ್ಬೇಕಾಗತ್ತೆ.
ಈಗ ನಾನು ಡೆಲ್ಲಿ ರೆಫರೆನ್ಸ್ ಯಾಕೆ ಹೇಳಿದೆ ಅಂದ್ರೆ, ನಮ್ ಡಿ ಕೆ ಸಾಹೇಬ್ರು ಪ್ರಧಾನಿಗಳ ಮನೆ ಹೋಗೋ ಮನೆ ರಸ್ತೆಯಲ್ಲೇ ಗುಂಡಿ ಇರೋದ್ರಿಂದ ಅಲ್ಲೇ ಇದೆ, ನಾವಿಲ್ಲಿ ಗುಂಡಿ ಮುಚ್ತೀವಿ ಅಂತ ಹೇಳಿಕೆ ಕೊಟ್ರು.
ಹಾ ಹ್ಮ್ ಹ್ಮ್
ಅದಕ್ಕೆ ಸಪೋರ್ಟಿಂಗ್ ಆಗಿ ನಾನು ಹೇಳಿದೆ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಮನೆಯಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ ಅಭಿಯಾನ.
ಎಷ್ಟು ಗುಂಡಿ ಮುಚ್ಚಿದ್ರೆ ಸರ್ ಇದುವರೆಗ ಬೆಂಗಳೂರಲ್ಲಿ? ಎಷ್ಟು ಗುಂಡಿ ಮುಚ್ಚಿದ್ರೆ ಸರ್ ಇದುವರೆಗೆ? ಎರಡೂವರೆ ವರ್ಷದಲ್ಲಿ ಎರಡೂವರೆ ವರ್ಷದಲ್ಲಿ ಎಷ್ಟು ಗುಂಡಿ
ಒಂದು ದಿನಕ್ಕೆ ಒಂದು ದಿನಕ್ಕೆ ಸಾವಿರ ಗುಂಡಿಗಳನ್ನ ಮುಚ್ತೀವಿ ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ.
ಇದುವರೆಗೆ ಎಷ್ಟು ಗುಂಡಿ ಮುಚ್ಚಿದಿರ ಸರ್ ಇದುವರೆಗೆ?
ನಾಲ್ಕು ವರ್ಷ ಬಿಜೆಪಿ ಅವ್ರು ಎಷ್ಟು ಮುಚ್ಚಿದ್ರು?
ಸರ್ ಅವ್ರು ಅವರು ಅಲ್ಲೇ ನಾಲ್ಕು ವರ್ಷ ಆಗ್ಲಿಲ್ಲ ಅಂತಾನೆ ಸರ್ ಅವ್ರನ್ನ ಹೀನಾಯವಾಗಿ ಸೋಲ್ಸಿದ್ದು ಅರವತ್ತಾರಕ್ಕೆ. ನಿಮ್ಗೆ ನೂರ ಮೂವತ್ತಾರು ಮೆಜಾರಿಟಿ ಕೊಟ್ಟಿದ್ದು ಅದಕ್ಕೆ.
ಈಗ
ಇದುವರೆಗೂ ಪ್ರದೀಪ್ ಈಶ್ವರ್ ಅವ್ರ ಬಳಿ ಮಾಹಿತಿ ಇದೆಯಾ ಇದುವರೆಗೂ ಎಷ್ಟು ಗುಂಡಿಗಳನ್ನ ಬಿಬಿಎಂಪಿ ಮುಚ್ಚಿದೆ?
ಈಗ ನಾವು ಮುಚ್ಚಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ, ಕಂಪ್ಲೀಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡಿದೀವಿ.
ಇದುವರೆಗೆ ಎಷ್ಟು ಮುಚ್ಚಿದ್ರೆ ಸರ್?
ಸರ್, ಉದ್ಯಮ ಉದ್- ಉದ್ಯಮಿಗಳು ಇಲ್ಲಿ ರಸ್ತೆ ಗುಂಡಿ ಇರೋ ಕಾರಣಕ್ಕೆ ಬೇರೆ ರಾಜ್ಯಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ.
ಇನ್ನೂ ಮುಚ್ಚಿಲ್ಲ.
ಒಂದು ಇವತ್ತು ಕಿರಣ್ ಮಜುಮ್ದಾರ್ ಶಾ ಒಂದು ಟ್ವೀಟ್ ಮಾಡಿದ್ದಾರೆ, ಆ, ಈ ಈ ಕಸ ಕಸ ವಿಲೇವಾರಿ ಸರಿಯಾಗಿ ಆಗ್ತಾ ಇಲ್ಲ, ಇದು ಹಾಳಾಗೋದಕ್ಕೆ ಜನರು ಕೂಡ ಕಾರಣ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಅಂದ್ರೆ ಉದ್ಯಮಿಗಳು ಕೂಡ ಟ್ವೀಟ್ ಮಾಡೋ ಟ್ವೀಟ್ ಮಾಡಿ ಟ್ವೀಟ್ ಮಾಡಿ ಸರ್ಕಾರನ ಟೀಕೆ ಮಾಡ್
ಈಗ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ವಿಪ್ರೋ ಅಜೀಂ ಪ್ರೇಮ್ಜಿ ಅವ್ರಿಗೆ ಪತ್ರ ಬರೆದು ಆ ಟ್ರಾಫಿಕ್ನ ಕಂಟ್ರೋಲ್ ಮಾಡಕ್ಕೆ ಅಲ್ಲೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಒಂದು. ಎರಡನೇದು, ನಾವು I T B T ಪರ ನಿಲ್ಲಿಲ್ಲ ಅಂದ್ರೆ, ಕಾಂಗ್ರೆಸ್ ಕಾಂಟ್ರಿಬ್ಯೂಷನ್ ಇಲ್ಲ ಅಂದಿದ್ರೆ ಬೆಂಗಳೂರು I T capital ಹೆಂಗಾಗ್ತಿತ್ತು, ಗಾರ್ಡನ್ ಸಿಟಿ ಹೆಂಗಾಗ್ತಿತ್ತು, ಸಿಲಿಕಾನ್ ಸಿಟಿ ಹೆಂಗಾಗ್ತಿತ್ತು. ಆದ್ರೆ ಬೆಂಗಳೂರು ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ ಸರ್. ನಂಬರ್ ಆಫ್ ಕಂಪನೀಸ್ ಜಾಸ್ತಿ ಬರ್ತಿದೆ, ನಂಬರ್ ಆಫ್ ಮೈಗ್ರೆಂಟ್ಸ್ ಜಾಸ್ತಿ ಇದ್ದಾರೆ. ಬೆಂಗಳೂರಲ್ಲಿ ಲಕ್ಷಾಂತರ ಜನ ಮೈಗ್ರೆಂಟ್ಸ್ ಇದ್ದಾರೆ. ಇದು ಚಾಲೆಂಜಸ್ ಬರುತ್ತೆ ಓವರ್ the period. ಈ ಊರಲ್ಲಿ ಸಾವಿರಾರು ಜನ ಬಂದು ಬದುಕನ್ನು ಕಟ್ಕೊಂಡಿದ್ದಾರೆ. ಕಸ ವಿಲೇವಾರಿ ಚಾಲೆಂಜೇ ಬೆಂಗಳೂರಿಗೆ. ಅದನ್ನ ಡಿಸ್ಪೋಸಲ್ ಮಾಡೋ ಮೆಕ್ಯಾನಿಸಮ್ನ ನಾವು ತಂತ್ರಜ್ಞಾನ ತರ್ತಾ ಇದ್ದೀವಿ. It take some time ಅಲ್ವಾ? ಇದೇ ಸೆಷನ್ ನಲ್ಲಿ ಅಥವಾ ನಮ್ಮ ಗಮನಕ್ಕೆ ಒಂದು ಸೌಜನ್ಯವಾಗಿ ಒಂದು ಪತ್ರ ಬರೆದು, ಸರ್ ಸಾವಿರಾರು ಗುಂಡಿಗಳಿದೆ, ಒಂದು ಮುಚ್ಚಿ ಸರ್ ಅಂತ ಒಂದು ಪಾಸಿಟಿವ್ ಆಗಿ ಯಾಕೆ ನಮ್ಗೆ ಅಡ್ವೈಸ್ ಮಾಡಬಾರ್ದಾಗಿತ್ತು? ಏಕಾಏಕಿ ಮಾತಾಡಿದ್ರೆ ಒಂದು ಪ್ರೆಸ್ ಮೀಟ್ ಮಾಡಿ ವಿಮರ್ಶೆ ಮಾಡ್ತಾರೆ. ಬಿಜೆಪಿ ಅವರಿಗೆ ಇಶ್ಯೂ ಬೇಸ್ಡ್ ಮಾತಾಡಕ್ ಆಗ್ತಿಲ್ಲ, ಏನಂದ್ರೆ ಅದು ಮಾತಾಡ್ತಾರೆ.
ಬೆಂಗಳೂರು ಗುಂಡಿ ವಿಷಯ ಅಲ್ವಾ ಸರ್?
ನಾನು ಹೇಳೋದು ಇದನ್ನ ನಮ್ಮ ಗಮನಕ್ಕೆ ತಂದಿದ್ದಿದ್ರೆ ನೋಡಿ ಸರ್, ನಿಮ್ಗೊಂದು ಗೊತ್ತಿರ್ಲಿ
Sir B your kind information, ಗುಂಡಿ ಇದೆ ಅಂತ ಬಂದವರು ಬಿಜೆಪಿ ಅಲ್ಲ, ಒಂದು ಕಂಪನಿ ಸಿಇಒ.
ನೋಡಿ, ಒಂದು ನಿಮ್ಮ ನಿಮ್ಮ ಗಮನಕ್ಕಿರ್ಲಿ ಸರ್.
ನಿಮ್ಗೆ ಅಷ್ಟು
ಇವತ್ತು ಬಿಜೆಪಿ ಕ್ಷೇತ್ರದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ರಲ್ಲ, ಈಗ ವಿಜೇಂದ್ರನ ಎಂ ಎಲ್ ಎ ಆಗಿದಾರಲ್ಲ, ಎಲ್ಲ ಗುಂಡಿಗಳು ಮುಚ್ಚಿಬಿಟ್ಟಿದಾರಂತ ಅವರು. ನನ್ನ ಬೇಸಿಕ್ ಕ್ವಶನ್ ಮುಚ್ಚಿಬಿಟ್ಟಿದಾರಂತ
ಸರ್. ಈಗ ನಿಮ್ಗೆ ಏನೇ ಪ್ರಶ್ನೆ ಕೇಳಿದ್ರು ಆಪೋಸಿಷನ್ ಅವರು ಕ್ಷೇತ್ರ ಮುಚ್ಚಿಲ್ಲ ಅನ್ನೋದು ನಿಮ್ ಉತ್ತರ.
ಕ್ವಶನ್ ಹಂಗಲ್ಲಣ್ಣ.
ನೀವ್ ಹೇಳ್ತಿರೋದು ಹಂಗೆ ಅಲ್ವಾ ಸರ್?
ನಾವು ನಾವು ರಸ್ತೆ ಹಾಕಿದ್ರೆ ಆ ರಸ್ತೆಯಲ್ಲಿ ಕ್ವಾಲಿಟಿ ಇಲ್ಲ ಅಂದ್ರೆ ಗುಂಡಿ ಬೀಳುತ್ತೆ
ಈಗ ಸರ್ ಇದುವರೆಗೆ ಎಷ್ಟು ಗುಂಡಿ ಮುಚ್ಚಿದ್ದೀರಾ ಅಂತ ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇಲ್ಲ. ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಯಾವಾಗ ಮತ್ತೆ ಎರಡೂವರೆ ವರ್ಷದಿಂದ ಏನು ಮಾಡಿಲ್ಲ
ನೋಡಿ. ನಾವು ಅಭಿಯಾನ ಸ್ಟಾರ್ಟ್ ಮಾಡಿರೋದೇ ಇವಾಗ ಇವಾಗ ನೋಡಿ, ಒಂದು ರಸ್ತೆ ಗುಂಡಿ ಬಿದ್ಮೇಲೆ ಗುಂಡಿ ಮುಚ್ಚೋದು, ಗುಂಡಿ ತೆಗೆದು ಬಿಜೆಪಿ ಅವ್ರ ತರ ಗುಂಡಿ ಮುಚ್ಚೋದಲ್ಲ.
ಸರ್. ನೀವು ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ಗುಂಡಿಗೆ?
ಯಾರು
ನೀವು ಕಾಂಗ್ರೆಸ್ ಸರ್ ಆಪೋಸಿಷನ್ ಇದ್ದಾಗ ಗುಂಡಿ ಬಿದ್ದಾಗ ಎಷ್ಟು ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ? ಎಷ್ಟು ಮಾಡಿದ್ರಿ ಗೊತ್ತಾ ಸರ್ ನಿಮ್ಗೆ?
ಈಗ ನೋಡಿ ಸರ್, ನನಗೆ ಗೊತ್ತಿರೋ ಪ್ರಕಾರ ನೀವು
ನೀವೇನೇನ್ ಪ್ರತಿಭಟನೆ ಮಾಡಿದ್ರಿ ಗೊತ್ತಾ ನಿಮ್ಗೆ?
ತಣ್ಣಗೆ ಬಿಡಿ.
ಬಿಜೆಪಿ ಸೇರ್ಕೊಳ್ಳಿ ಸರ್, ಒಳ್ಳೆ ಫ್ಯೂಚರ್ ಇದೆ.
ಯಾರು ನಾನ್ ಸರ್ ಪತ್ರಿಕಾ ಕಾಂಗ್ರೆಸ್ ಅವ್ರ ರೋಗ ಏನ್
ಅಲ್ಲ ಸರ್,
ಸರ್
ಅಲ್ಲಲ್ಲ
ಗೊತ್ತಾ
ಸರ್
ಈಗ ಯಾವುದೇ ಒಂದು
ಸರ್?
ಸರ್ ಏನ್ ಗೊತ್ತಾ
ಸಮಸ್ಯೆ
ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ?
ಅಲ್ಲ
ಸಮಸ್ಯೆ ಆದ್ರೂ ಕೂಡ
ಅಲ್ಲಲ್ಲ
ಕಾಂಗ್ರೆಸ್ ಅವ್ರ ರೋಗ ಏನ್ ಗೊತ್ತಾ?
ಅಲ್ಲಲ್ಲ,
ಈಗ ಏನಾರ
ಹಾ
ಸಮಸ್ಯೆ ಬಗೆಹರಿಸ್ಬೇಕಾ,
ಕೇಳ್ಬಿಟ್ರೆ
ಹಾ ಇಲ್ಲ ಇಲ್ಲ, ನನಗೆ
ವಿಪಕ್ಷಗಳು ಮಾಡಿರೋ ಕೆಲಸಕ್ಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ಬೇಕಾ?
ಅಲ್ಲ ನೀವು ಸರ್ ಈ ಕಾಂಗ್ರೆಸ್ ಅವ್ರ
ನನಗೆ ನನ್ನ
ಯಾವ್ದು ಬೇಕು ಸರ್ ನಿಮ್ಗೆ?
ರೋಗ ಏನ್ ಗೊತ್ತಾ?
ಸರ್, ಕಾಂಗ್ರೆಸ್ ಎಂ ಎಲ್ ಎಗಳಿಗಾಗಿರ್ಲಿ ಅಲ್ಲ, ಇಲ್ಲಿ ಕೇಳಿ ಸರ್, ಅದೇ ಇದೇನ್ ಗೊತ್ತಾ, ನಿಮ್ ಕೇಳಿದಾಗ ನಿಮ್ ಕೇಳಿದಾಗ ಹಿಂಗ್ ಅನ್ಸುತ್ತೆ ಸರ್, ಹಂಗ ಅನ್ಸುತ್ತೆ.
ನನ್ನ ನನಗೆ ಆರ್ ಅಶೋಕಣ್ಣಗಿಂತ ಇವರೇ ಬೆಟರ್ ಅನಿಸ್ತಾ ಇದೆ sir. Sir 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 sir
ಪತ್ರಕರ್ತರು ವಿರೋಧ ಪಕ್ಷ ಬಗ್ಗೆ ಕೆಲಸ ಮಾಡೋದು ಸರ್, ನೀವ್ ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ,
ಇಲ್ಲ, ನಾನು ಹೇಳೋದೇನ್ ಗೊತ್ತಾ?
ಸರ್, ನಿಮ್ಮ
ನಾನು ಹೇಳೋದೇನ್ ಗೊತ್ತಾ?
ನಿಮ್ ಪರವಾಗಿ ಮಾತಾಡಕ್ ಆಗಲ್ಲ, ತಿಳ್ಕೊಳ್ಳಿ ಫಸ್ಟ್.
ಜಾಗದಲ್ಲಿ ನಿಮ್ಮ ಅಲ್ಲ, ನಿಮ್ಮ ಜಾಗದಲ್ಲಿ ಬಿಜೆಪಿ ಅವರು ಇದ್ದಿದ್ರು ನಾವು ಇದೇ ರೀತಿ ಪ್ರಶ್ನೆ ಕೇಳ್ತಿದ್ವಿ.
ಆಮೇಲೆ ನಿಮ್ದು ಏನ್ ಗೊತ್ತಾ ಕಾಯಿಲೆದು, ಆ ನಿಮ್ ಕಾಯಿಲೆದು ಇದು ಸರ್.
ಅಲ್ಲಲ್ಲ, ನನಗೆ ನನಗೆ ನೀವು ವಿರೋಧ ಪಕ್ಷದವ್ರಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ ಅಂತ ಅಪ್ರಿಶಿಯೇಟ್ ಮಾಡ್ತಿದ್ದೀನಿ.
ನಿಮ್ ವಿರುದ್ಧ ಪ್ರಶ್ನೆ ಕೇಳಿದ್ರೆ ಬಿಜೆಪಿ ಸೇರ್ಕೊಳ್ಳಿ ಅಂತೀರ ನೀವು.
ಹೌದು ಸರ್.
ಹೌದು ಸರ್, ಅದೇ ನೀವು ಬಿಜೆಪಿ ಸೇರ್ಕೊಳ್ಳಿ ಅಂತ ನೀವ್ ಯಾಕೆ ಹೇಳ್ತೀರ?
ಏನಾಯ್ತು?
ನಾವು ನಿಮ್ಗೆ ಹೇಳಿದ್ವಾ ಕಾಂಗ್ರೆಸ್ ಸೇರ್ಕೊಳ್ಳಿ ಅಂತ?
ಅಲ್ಲ, ಒಳ್ಳೆ ಒಳ್ಳೆ ಫ್ಯೂಚರ್ ಇರುತ್ತೆ ಅಂತ.
ಸರ್ ಇರ್ಲಿ ಸರ್, ನಿಮ್ ಫ್ಯೂಚರ್ ಇದೆ ಅಲ್ಲ, ನೀವು ಪ್ರಶ್ನೆಗೆ ಉತ್ತರ ಕೊಡ್ಬೇಕು, ಅದು ಬಿಟ್ಬಿಟ್ಟು ಹಿಂಗ್ ಹೇಳೋದಲ್ಲ ಸರ್ ನೀವು.
Thank you sir, ನನಗೆ ಫ್ಯೂಚರ್ ಇದೆ ಅಂತ ಒಪ್ಕೊಂಡಿದ್ದಕ್ಕೆ.
ಆ ನೀವು ನೀವು ಎಜುಕೇಟೆಡ್ ಆಗಿ ಮಾತಾಡೋದು ತಪ್ಪು ಸರ್ ನೀವು.
ಏನಿ ಯಾವ ಇಲ್ಲ, ಹಂಗೇನಿಲ್ಲ ಸರ್, ನೀವು ಆರಾಮಾಗಿರಿ.
ಇಲ್ಲ, ನೀವು ಮಾತಾಡಿ ತಪ್ಪೇ ಸರ್.
ಅಪ್ರಿಶಿಯೇಟ್ ಮಾಡಿದ್ದೀನಿ ರಾಜಕಾರಣದಲ್ಲಿ ಫ್ಯೂಚರ್ ಇದೆ ಅಂತ ಅಲ್ವಾ?
ಅಲ್ಲ, ಮಾತಾಡ್ಬೇಕು ಸರ್, ಮಾತಾಡೋದು ಕರೆಕ್ಟಾಗಿ ಮಾತಾಡ್ಬೇಕು.
ಎನಿ ಯಾವ ಆ.
ಕಾಂಗ್ರೆಸ್ ಅವ್ರ ಪ್ರಶ್ನೆ ಮರು ಪ್ರಶ್ನೆ ಕೇಳಿದ್ರೆ ಏನ್ ಗೊತ್ತಾ ಸರ್?